ಎರಡನೇ ಟೆಸ್ಟಿಗಾಗಿ ಕಾನ್ಪುರ್ ತಲುಪಿದ ತಕ್ಷಣ ಟೀಂ ಇಂಡಿಯಾಗೆ ಸಿಕ್ಕಿತು 3 ಗುಡ್ ನ್ಯೂಸ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಮೊದಲನೇ ಟೆಸ್ಟನ್ನು ಭರ್ಜರಿ ಗೆಲುವು ಸಾಧಿಸಿದ ಮೇಲೆ ಎರಡನೇ ಟೆಸ್ಟ್ ಹಂತ ಬಂದಿದೆ ಅಂತ ಹೇಳ್ಬೋದು. ಇದೇ ಸೆಪ್ಟೆಂಬರ್ 27ನೇ ತಾರೀಕಿಂದ 1ನೇ ಅಕ್ಟೋಬರ್ ತನಕ ಎರಡನೇ ಟೆಸ್ಟ್ ಮ್ಯಾಚ್ ನಡೆಯಲಿದೆ ಅಂತ ಹೇಳ್ಬೋದು. ಮೊದಲನೇ ಮ್ಯಾಚನ್ನ ಈಸಿಯಾಗಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ಒಂದು ಸೆಷನ್ ಅಲ್ಲದೆ 200 ಚಿಲ್ಲರೆ ಮೇಲೆ ರನ್ಗಳನ್ನು ಗೆದ್ದರು ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾ ಸಖತ್ತಾಗಿ ಬ್ಯಾಟಿಂಗು ಬೌಲಿಂಗು ಎರಡರಲ್ಲೂ ಕೂಡ ತುಂಬ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಅಶ್ವಿನ್ ಆಲ್ರೌಂಡರ್ ಪ್ರದರ್ಶನ ಕೊಟ್ಟರು. ಇದ್ರ ಮೂಲಕ ಒಬ್ಬ ಬೆಸ್ಟ್ ಆಲ್ರೌಂಡರ್ ಆಗಿ ಹೊರಹೊಮ್ಮಿದ್ರು ಅಂತ ಹೇಳ್ಬೋದು. ಈಗ ಈ ಸೀರೀಸ್ನ ವಶಪಡಿಸ್ಕೊಳೋ ಟೈಮ್ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಇಲ್ಲಿ ಎರಡನೇ ಟೆಸ್ಟನ್ನು ನಾವು ಕೈ ಚೆಲ್ಲೇಬಾರ್ದು. ಒಂದು ವೇಳೆ ಡ್ರಾ ಆದರೂ ನಾವೇ ವಿನ್ ಆಗ್ತೀವಿ, ಆದರೆ ಸೋಲೋದಂತೂ ನಾವು ಬಾಂಗ್ಲಾದೇಶ್ ವಿರುದ್ಧ ಆಗೋಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಬಾಂಗ್ಲಾದೇಶ್ ಫಸ್ಟ್ ಮ್ಯಾಚಲ್ಲಿ ಸ್ವಲ್ಪ ಹೀನಾಯ ಪ್ರದರ್ಶನ ಸೋತಿದ್ರು ಕೂಡ ಅವರು ಕೆಲವೊಂದು ಮ್ಯಾಚಸ್ಗಳು ಕಮ್ಬ್ಯಾಕ್ ಮಾಡಿ ಗೆದ್ದಿದ್ದು ಉಂಟು. ಈ ಕಾರಣಕ್ಕೋಸ್ಕರ ನಮ್ಮ ಟೀಮ್ ಇಂಡಿಯಾ ಎರಡನೇ ಟೆಸ್ಟ್ ಮ್ಯಾಚಿಗೆ ಕಾನ್ಪುರ್ ತಲುಪಿದೆ ಉತ್ತರ ಪ್ರದೇಶಕ್ಕೆ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಎಲ್ಲ ಪ್ಲೇಯರ್ಸ್ಗಳು ಕೂಡ ಬಂದು ಪ್ರಾಕ್ಟೀಸ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಗೌತಮ್ ಗಂಭೀರ್ ಅವರು ಪ್ರಾಕ್ಟೀಸು ಸಖತ್ತಾಗಿ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಎರಡನೇ ಟೆಸ್ಟ್ ಮ್ಯಾಚಿಗೆ ಏನಪ್ಪ ಗುಡ್ ನ್ಯೂಸ್ ಸಿಕ್ಕಿದೆ ಅಂತ ಹೇಳಿ ನೋಡಿದ್ರೆ, ವಿರಾಟ್ ಕೊಹ್ಲಿ ಅವರಿಗೆ ಕಾನ್ಫಿಡೆನ್ಸ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಮೊದಲನೇ ಟೆಸ್ಟಲ್ಲಿ ಎರಡು ಇನ್ನಿಂಗ್ಸಲ್ಲಿ ಫ್ಲಾಪ್ ಆದರೂ, ಮೊದಲೇ ಫಸ್ಟ್ ಇನ್ನಿಂಗ್ಸಲ್ಲಿ ಸ್ವಲ್ಪ ಬೇಗ ಔಟ್ ಆದರೂ ಕೂಡ ಸೆಕೆಂಡ್ ಇನ್ನಿಂಗ್ಸು ಸ್ವಲ್ಪ ಬಾಲ್ನ ಸ್ಪೆಂಡ್ ಮಾಡಿದ್ರು. ಆದರೆ ಆ ಒಂದು ರಾಂಗ್ ಡಿಸಿಷನಿಂದ, ಅಂದರೆ ಅವರು ರಿವ್ಯೂ ತಗೋಬೋದಿತ್ತು, ರಿವ್ಯೂ ತಗೊಂಡಿರಲಿಲ್ಲ, ಅಲ್ಲಿ ಅವ್ರು ಔಟ್ ಆದರು ಅಂತ ಹೇಳ್ಬೋದು. ಅದೇ ರೀತಿ ರೋಹಿತ್ ಶರ್ಮನು ಕೂಡ ತುಂಬ ಚೆನ್ನಾಗಿ ಆಡಬೇಕಾಗಿತ್ತು. ಈ ಒಂದನೇ ಟೆಸ್ಟ್ ಪಂದ್ಯ ಅವ್ರ ಕಡೆ ಆಗಿಲ್ಲ, ಅವರಿಗೂ ಕೂಡ ಕಾನ್ಫಿಡೆನ್ಸ್ ಬಂದಿದೆ ಅಂತ ಹೇಳ್ಬೋದು. ಇನ್ನು KL Rahul, ನಮ್ಮ ಕನ್ನಡಿಗ KL Rahul ಕೂಡ ಮೊದಲನೇ ಪಂದ್ಯದಲ್ಲಿ ಅಷ್ಟೇನು ಚೆನ್ನಾಗಿ ಇಂಪ್ರೆಸಿವ್ ಆಗೋಕ್ಕಾಗಿಲ್ಲ. ಅವರು ಕೂಡ ಒಳ್ಳೆ ಕಾನ್ಫಿಡೆನ್ಸಲ್ಲೇ ಇದ್ದಾರೆ. ಅವರು ಕೂಡ ಎರಡನೇ ಮ್ಯಾಚಲ್ಲಿ ಹುರಿದುಂಬಿಸಿ ಸಖತ್ತಾಗಿ ಆಡೋ ಇಂಟೆಂಟಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮಗೇನಿಸುತ್ತೆ, ಟೀಮ್ ಇಂಡಿಯಾ ಎರಡನೇ ಟೆಸ್ಟ್ ಮ್ಯಾಚಲ್ಲಿ ನೀವು ಯಾವುದಕ್ಕೋಸ್ಕರ ಕಾಯ್ತಾ ಇದ್ದೀರಾ? ನಿಮಗೆ ಎಷ್ಟು ಖುಷಿ ಆಯಿತು ಎರಡನೇ ಟೆಸ್ಟ್ ಪಂದ್ಯಕ್ಕೆ ಕಾನ್ಪುರ್ ಬಂದ ಮೇಲೆ ಅನ್ನೋದನ್ನ ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.